ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮತ್ತೆ ನಾನು ಊರಿಗೆ ಹೊಂಟಿದ್ದೀನಿ. ಈ ಸರಿ ನಾನು ಕಾರಲ್ಲಿ ಹೊಂಟಿನಿ. ನಮ್ಮ ತಮ್ಮ ಬಂದಿದ್ದ. ಸೊ ನಮ್ಮ ತಮ್ಮ ಬಂದಾಗ ಹಾಗೆ ಆನ್ the way ನಾನು ಹೋಗ್ತಾಯಿದ್ದೀನಿ. ಅವ್ನು ಬೆಂಗಳೂರಿಂದ ಬಂದಿದ್ದ. ಸೊ ಹೊಂಟಿ ನಾನು ಇವಾಗ ಮಧ್ಯದಲ್ಲಿದ್ದೀವಿ. ಊರು ಬಿಟ್ಟು ಬರೋತನ ಆಯಿತು. ನಿಯರ್ ಸುರ್ಪುರ್ ಹತ್ರ ಇದ್ವಿ. ಸುರ್ಪುರ್, ಶಾಪುರ್. ಈ ಪ್ಲ್ಯಾಂಟ್ಸ್ ಏನು ಕಾಣ್ತಾಯಿದಲ್ಲ ಹಿಂದ್ಗಡೆ ಪ್ಲ್ಯಾಂಟ್ಸ್ ನಾನು ಲಿಂಗ್ಸೂರಿಂದನೇ ತೊಗೊಂಡು ಬಂದಿದ್ದು. ಅಲ್ಲಿ ತೋಟಗಾರಿಕೆ ಇಲಾಖೆ ಹೋಗಿ ತೊಗೊಂಡು ಬಂದೆ. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ವೀಡಿಯೋನ ಪೂರ್ತಿ ನೋಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆ. ಸೊ ಆಮೇಲೆ ಅಲ್ಲಿ ಮಧ್ಯದಲ್ಲಿ ಹೋಗ್ತಾ ಹೋಗ್ತಾ ನಾನು ಏನಾಯಿತು ಅಂದರೆ ನಮಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ನಾನು ಸ್ಕೂಲಿಂದ ಬಂದ ತಕ್ಷಣ ಹಾಗೆ ರೆಡಿಯಾಗಿ ಹೋಗ್ಬಿಟ್ವಿ. ಊಟನೂ ಮಾಡಿರಲಿಲ್ಲ ಮನೇಲಿ. ಹಾಗಾಗಿ ನಾವು ಮಧ್ಯದಲ್ಲಿ ಒಂದು ಸುರ್ಪುರ್ ಹತ್ರ ನಿಯರ ಒಂದು ಹೋಟೆಲ್ ಹತ್ರ ಉಳ್ಕೊಂಡು ನಿಂತ್ಕೊಂಡು, ಸೊ ಅಲ್ಲೇ ಒಂದು ಸ್ವಲ್ಪ ನಾವು ಲೈಟಾಗಿ ರೈಸು ಮತ್ತು ನೂಡಲ್ಸನ್ನ ತಗೊಂಡು ಹೋದ್ವಿ. ಏಕೆಂದರೆ ಜರ್ನಿ ನಮ್ಮದು 4 ಅವರ್ಸ್ ಆಗುತ್ತಾ. ಸೊ ರಾತ್ರಿವರೆಗೂ ಮತ್ತೆ ಹೊಟ್ಟೆ ಹಶ್ವಾಗುತ್ತಾ, ಏನೂ ಇರಲ್ಲ ಅಂಥೇಳಿ ಸಂಜೆ ಹೊತ್ತಿಗೆ ಹೋದಾಗೂ ಏನೂ ತಿನ್ನೋಕ್ಕಾಗಲ್ಲ ಅಂಥೇಳಿ ಸ್ವಲ್ಪ ಅಲ್ಲೇ ಲೈಟಾಗಿ ತೊಗೊಂಡ್ವಿ. ಸ್ವಲ್ಪ ರೈಸು, ಸ್ವಲ್ಪ ನೂಡಲ್ಸು. ಪೂರ್ತಿ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಸೊ ಪೂರ್ತಿ ಖಾಲಿನೇ ಇರೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇದನ್ನು ನಾವು ತೊಗೊಂಡ್ವಿ. ಅಲ್ಲೊಂದು ಚೆನ್ನಾಗಿರೋದೊಂದು ರೆಸ್ಟೋರೆಂಟ್ ಐತೆ ಫ್ರೆಂಡ್ಸ್. ಅಲ್ಲಿ ಆನ್ the way ಬೈಪಾಸಿಗೆ ಹೋದರೆ ನಮ್ಗೆ ಈ ರೆಸ್ಟೋರೆಂಟ್ ಸಿಗುತ್ತಾ. ಸೊ ವೆಜ್ಜು ನಾನ್ ವೆಜ್ ಎಲ್ಲ ಇದೆ. ಬಟ್ ಕಂಪಾರ್ಟ್ಮೆಂಟ್ ಏನಿದೆಲ್ಲ ಸಪ್ರೇಟ್ ಆಗಿದೆ. ವೆಜ್ಜಿದು ಕಿಚನು ಸಪ್ರೇಟ್ ಇದೆ, ಸಿಟ್ಟಿಂಗ್ ಏರಿಯಾನು ಸಪ್ರೇಟ್ ಇದೆ, ನಾನ್ ವೆಜ್ದು ಅಲ್ಲಿ ಸಪ್ರೇಟ್ ಆಗಿದೆ. ಸೊ ಹಂಗಾಗಿ ನಿಮ್ಗೆ ಫೀಲ್ ಆಗಲ್ಲ ಇದೊಂದು ನಾನ್ ವೆಜ್ಜು ವೆಜ್ ಇದ್ರಲ್ಲಿ ನಾವು ಬಂದೀವಿ ಅಂತ ಹೇಳಿ. ಸೊ ಮಸ್ತಾಗೈತೆ, ಚೆನ್ನಾಗೈತೆ. ನನಗೆ ಭಾಳ ದಿವಸ ಆಯಿತು ನೆಗಡಿ ಗಂಟ್ಲು ನೋವು ಕಮ್ಮಿನೇ ಆಗ್ತಿರ್ಲಿಲ್ಲ. ಬಟ್ ಇವಾಗ ಪರವಾಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋನ ನಾನು ಡಿಲೇ ಮಾಡಿದ್ದೆ. ನಾನು ವಾಯ್ಸ್ ಓವರು ಕೊಡೋಕ್ಕಾಗವಲ್ದಾಗಿತ್ತು. ಆಮೇಲೆ ವೀಡಿಯೋ ಮಾಡೋಕ್ಕಂತೂ ಮೂಡೇ ಇರಲಿಲ್ಲ, ಫುಲ್ಲು ನೋವಾಗೋದು. ಇದು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಇಲ್ಲಿ ಮಸ್ತ್ ಐತೆ ಹೋಟೆಲ್ನ ಒಂದು ಸತಿ ತೋರಿಸ್ತೀನಿ. ಇಲ್ಲಿ ಎದುರುಗಡೆನೇ ಫುಲ್ ಗುಡ್ಡಗಳು. ಅಲ್ಲಿ ನೋಡಿರಿ ಎಷ್ಟು ಚೆನ್ನಾಗೈತೆ ಗೊತ್ತಾ. ಈ ಒಂದು ಪ್ಲೇಸು ಅಷ್ಟೇ ಎಷ್ಟು ಚೆನ್ನಾಗೈತೆ. ಹತ್ರ ಈ ಸುರ್ಪುರ್ ಇನ್ನೇನು ಸ್ವಲ್ಪರಲ್ಲೇ ರೀಚ್ ಆಗ್ತೀವಿ ಅನ್ನೋದರಲ್ಲೇ ಇದೆ. ಸೊ ಗುಡ್ಡದ ಎದುರುಗಡೆ ಚೆನ್ನಾಗಿತ್ತು ಒಂಥರ ಕೂಲ್ ಏರಿಯಾ ಆ ಥರ, ಯಾವುದೂ ಇದ್ರ ಮಧ್ಯದಲ್ಲಿಲ್ಲ. ಸೊ ಇದೆ ಒಂದು ಹೋಟೆಲು. ಸೊ ಹೋಟೆಲ್ ಅತಿಥಿ ಏನೇ ಇದೆ ಇದು. ಸೊ ಅಲ್ಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದಮೇಲೆ ನಾವು ಅಲ್ಲಿಂದ ನಾನು ಸುರ್ಪುರ ಹತ್ರ ಹತ್ರ ಹೋದ್ಮೇಲೆ ಒಂದು ನರ್ಸರಿ ವಿಸಿಟ್ ಮಾಡಿದೆ. ನರ್ಸರಿ ವಿಸಿಟ್ ಮಾಡಿ ನನ್ನ ತಮ್ಮ ಕ್ರೇನ್ ಕೊಟ್ಟ ತಿಂತೀರ ಅಂತೇಳಿ. ಸೊ ಜರ್ನಿ ಚೆನ್ನಾಗಿರುತ್ತೆ, ಬಟ್ ಬಿಸಿಲು ಜಾಸ್ತಿ ಇರುತ್ತೆ ಅಷ್ಟೇ. ನಮ್ಮ ಊರ ಕಡೆ ಎಲ್ಲ ಈ ಥರದ್ದು ಗುಡ್ಡ ಗಿಡ ಹಸಿರು ಚೆನ್ನಾಗೈತೆ. ಬಟ್ ಬೇಸಿಗೆ ಬಂದರೆ ಮಾತ್ರ ನಮಗೆ ಇಷ್ಟನೇ ಆಗಂಗಿಲ್ಲ. ಅಂದರೆ ಅಷ್ಟು ಬಿಸಿಲು, ಉರಿ ಬಿಸಿಲು, ಬಿಸಿ ಗಾಳಿ. ಸೊ ಅದೊಂದೇ ಇಲ್ಲಿ ಬೇಜಾರು. ಉಳಿದಿದ್ದೆಲ್ಲ ನೋಡಿರಿ ಈ ಥರ ಗುಡ್ಡಗಳ ನಡುವೆನೇ ಊರಿರೋದು. ಸುರ್ಪುರಂತೂ ಫುಲ್ಲು ಗುಡ್ಡಗಳ ಊರನ್ನೇ ಅದು. ಕಾರಲ್ಲಿ ಹೋದರೆ ಒನ್ ಅವರ್ ಜರ್ನಿ ನಮ್ಗೆ ಕಡಿಮೆ ಆಗುತ್ತೆ. ಅದೇ ಬಸ್ಸಲ್ಲಿ ಹೋದರೆ 1.5 ಅವರ್ ಜರ್ನಿ ಜಾಸ್ತಿ ಆಗುತ್ತೆ ನಮಗೆ. ಯಾಕಂದರೆ ಇದು ಬೈಪಾಸಲ್ಲಿ ಹೋಗ್ತೀವಿ, ಬಸ್ಗಳೆಲ್ಲ ಊರೊಳಗಡೆ ಎಲ್ಲ ಹೋಗಿ ಬರ್ತವೆ, ಹಾಗಾಗಿ. ಸೊ ಇಲ್ಲಿ ನೋಡ್ರಿ ಎಷ್ಟು ಆಕಳ ಪಾಪ, ಎಷ್ಟು ಆಕಳ ಅವ್ರು ಯಾರು ಸಾಕಿದಾರೇನೋ ಇಷ್ಟೊಂದು ಆಕಳ. ಅಮೃತ ಈ ದೇಸಿ ಆಕಳದ್ದು ನಾವು ಏನು ತೊಗೊಂಡ್ರು ಎಷ್ಟು ಆಕಳ ಬರ್ತಿದ್ವು ಗೊತ್ತಾ, ಎಷ್ಟೊತ್ತಿಂದ ಲೈನಾಗಿ. ನಾನು ಎಷ್ಟು ಅವಾಗೇ ವೀಡಿಯೋ ಮಾಡಬೇಕಿತ್ತೇನೋ ಅನಿಸ್ತು ನನಗೆ, ಅಷ್ಟು ಆಕಳಗಳು. ಸೊ ನೋಡಿ ಒಂಥರ ಖುಷಿ ಆಯಿತು. ಸೊ ಹಳ್ಳಿ ಕಡೆ ಬಂದರೆ, ಈ ಬೆಂಗಳೂರು ಸಿಟಿ ದೂರ ಬಂದರೆ ನಾವು ಈ ಥರ ಎಲ್ಲ ಸಿಗುತ್ತೆ ನೋಡಿರಿ ನಮಗೆ. ಇನ್ನೂ ಬರ್ತಾನೇ ಇದ್ವಲ್ಲ ಒಳಗಿಂದ. ಸೊ ಅದಾದಮೇಲೆ ಸುರ್ಪುರ ಹತ್ರ ಒಂದು ನರ್ಸರಿ ಇತ್ತು, ನರ್ಸರಿಗೆ ವಿಸಿಟ್ ಮಾಡಿದೆ ನಾನು. ಆ್ಯಕ್ಚುಲಿ ನಾನು ಗಿಡ ತೊಗೊಂಡಿದ್ನಲ್ಲ, ಪಾಟ್ ಇರಲಿಲ್ಲ, ನೋಡ್ಕೊಂಬರೋಣ ಏನೇನು ಗಿಡನೂ ಇದಾವೆ ಪಾಟು ಇದಾವೆ ಅಂಥೇಳಿ ಹಾಗೆ ಒಂದು ವಿಸಿಟ್ ಕೊಟ್ಟೆ. ಅಲ್ಲಿ ಈ ಸೈಜಿಂದ ಒಂದು 4 ಪಾಟು ತೊಗೊಂಡೆ ನಾನು. ಗಿಡಗಳೇನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಆಮೇಲೆ ಟೈಮು ಇರಲಿಲ್ಲ, ನಂಗೆ ಅಷ್ಟು ಮನಸ್ಸು ಬರಲಿಲ್ಲ ನೋಡೋಕ್ಕೆ. ಸೊ ಜಸ್ಟ್ ಒನ್ಸ್ ವಿಸಿಟ್ ಕೊಡೋಣ ಅಂತ ಹೋಗಿದೆ. ಈ ಸತಿ ಬಸ್ನಾಗ ಹೋದಾಗ ಅಂದ್ಕೊಂಡಿರ್ತೀನಿ, ಇಲ್ಲ ನರ್ಸರಿ ಐತಲ್ಲ ಅಂಥೇಳಿ, ಬಟ್ ಅದು ಯಾವುದನ್ನು ಆಗ್ತಿರಲಿಲ್ಲ. ಈ ಸತಿ ಕಾರ್ ಇತ್ತಲ್ಲ ಅಂಥೇಳಿ ಒಂದು ಸತಿ ಕೂತ್ಕೊಂಡು ವಿಸಿಟ್ ಕೊಟ್ಟು. ಬಟ್ ಇವೆಲ್ಲ ಹಳೆಯ ಒಡೆದೋಗಿ ಮುರಿದೋಗಿ ಬಿದ್ದಿದ್ವು. ಸೊ ಇಲ್ಲೊಬ್ಬರು ಯಾರೋ ಪ್ಲಾಟ್ ತೊಗೋಕೆ ಬಂದಿದ್ದರು, ಅವರು ಸೆಲೆಕ್ಟ್ ಮಾಡಿ ತೊಗೋತಾಯಿದ್ರು. ಸೊ ಅವ್ರ ಜೊತೆಗೆ ನಾನು ಒಂದು 4 ತೊಗೊಬಂದೆ. ಗಿಡಗಳು ಇದ್ವು ಒಂದಿಷ್ಟು ವೆರೈಟಿ, ನಾನು ಯಾವುದೂ ಹತ್ರದಿಂದ ಅಷ್ಟು ಇದನ್ನು ಮಾಡಿ ನೋಡಲಿಲ್ಲ, ನೋಡೋಣ ಮತ್ತೊಂದು ಸರಿ ಅಂಥೇಳಿ. ಸೊ ಅದಾದಮೇಲೆ ಮನೆಗೆ ರೀಚ್ ಆದ್ವಿ ಫ್ರೆಂಡ್ಸ್. ಮನೆಗೆ ರೀಚ್ ಆದ್ವಿ. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಅವತ್ತು ನಮ್ಗೆ ಬರೋಕ್ಕೆ ರೀಚ್ ಆಗೋಕ್ಕೆ ನಮಗೆ 7, 6, 6:30 ಆಗಿತ್ತು, 6:30 6 ಗಂಟೆ ಆಗಿತ್ತು. ಅದಾದಮೇಲೆ ಸ್ವಲ್ಪ ಫ್ರೆಶಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡೋಷ್ಟಿಗೆ ನಮಗೆ ಸುಸ್ತಾಗೋಯಿತು. ಸೊ ನೈಟೆಲ್ಲ ಕುಕ್ಕಿಂಗು ಇದೇ ಆಗೋಯಿತು. ಹಾಗಾಗಿ ನಾನು ಯಾವುದೂ ವೀಡಿಯೋ ಶೇರ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಜರ್ನಿ ಮಾಡಿ ಬಂದಮೇಲೆ ನನಗೆ ಇತ್ತೀಚೆಗೆ ತಲೆನೋವು ಬಂದಂಗೆ ಸ್ಟಾರ್ಟ್ ಆಗಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಮಾಡೋಕ್ಕೋಗಲ್ಲ ಜಾಸ್ತಿ. ಆಮೇಲೆ ನಿಮ್ಗೆ ಲಾಸ್ಟ್ ವೀಡಿಯೋನಾಗೂ ನಾನು ತೋರಿಸಿದ್ದೆ ಇಲ್ಲಿ ಎಷ್ಟೊಂದು ಮಾವಿನ ಹಣ್ಣು ಆಗಿದಾವೆ ಅಂತೇಳಿ. ಈ ಸತಿ ಇವೆಲ್ಲ ಮಾವಿನ ಹಣ್ಣು ಹಾರ್ವೆಸ್ಟ್ ಮಾಡಿದ್ವಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅದೇ ಕೆಲಸ ಆಯ್ತು ನಂದು. ಸೊ ಬೆಳಗ್ಗೆ ಯಾಕಂದರೆ ಗಿಡದ ಮ್ಯಾಗೆಲ್ಲ ಧೂಳು ಧೂಳೆಲ್ಲ ಇತ್ತು, ಫಸ್ಟು ಮಾಡ್ಕೊಂಡು ಬಂದೇ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆದ್ರಾಯಿತು ಅಂತೇಳಿ. ಸೊ ಬೆಳಗ್ಗೆ ಟೀ ಕುಡ್ಕೊಂಡು ಎಲ್ಲ ಕೆಲಸ ಮನೆಗಿಂದ ಮಾಡಿಕೊಂಡು ಇದಕ್ಕೆ ನಿಂತ್ಬಿಟ್ಟಿದ್ವಿ. ಸೊ ಬರ್ರಿ ತೋರಿಸ್ತೀನಿ ಎಷ್ಟೆಲ್ಲ ಮಾವಿನಕಾಯಿ ಹಾರ್ವೆಸ್ಟ್ ಮಾಡಿದ್ವಿ ಅಂತೇಳಿ. ಒಳ್ಳೆ ವೆರೈಟಿ, ಟೇಸ್ಟ್ ಇರೋಂಥದ್ದು. ಸೊ ಆಲ್ರೆಡಿ ಹಣ್ಣು ಮಾರ್ಕೆಟಿಗೆ ಹಣ್ಣು ಬಂದಾವಿಲ್ಲ ಗೊತ್ತಿಲ್ಲ, ಇವು ಹಣ್ಣಾಗಿ ಕೆಳಗಡೆ ಬರ್ತಿದ್ವು, ಅಷ್ಟು ಚೆನ್ನಾಗಿ ಕಲರು ಬಂದಿದ್ವು. ಹಾಗಾಗಿ ಇದನ್ನು ಹಾರ್ವೆಸ್ಟ್ ಮಾಡಬೇಕಂತಿತ್ತು, ಹಾರ್ವೆಸ್ಟ್ ಮಾಡಿದ್ವಿ. ಸೊ ನಮ್ಮ ಪಪ್ಪಾಗೂ ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ನಮ್ಮ ತಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದ ಬೆಳಗ್ಗೆ. ಅದಾದಮೇಲೆ ಇದು ಕೆಲಸ ಮಾಡಿದ್ವಿ ನಾವು. ಸೊ ನೋಡಿರಿ ಎಷ್ಟೆಲ್ಲ ಹಾರ್ವೆಸ್ಟ್ ಮಾಡಿದ್ವಿ ಅಂತ. ಸೂಪರಾಗಿರೋ ಟೇಸ್ಟ್ ಆಗಿರೋಂಥ ಮಾವಿನ ಹಣ್ಣು ಇವು. ಇವು ಹೊರಗಡೆ 1000 ರೂಪಾಯಿ ಕೆ ಜಿಗೆಲ್ಲ ಬರ್ತವೆ. ಸ್ವಲ್ಪ ಕೇರ್ ತೊಗೋಬೇಕಿದ್ರದ್ದು ಸೈಜ್ ಇನ್ನೂ ದಪ್ಪ ದಪ್ಪ ಬರ್ತವೆ. ಇಲ್ಲಿ ನೋಡ್ರಿ, ಇದು ನವಂಬರ್ ಅಕ್ಟೋಬರಲ್ಲೇ ಫ್ಲವರಿಂಗ್ ಸ್ಟಾರ್ಟ್ ಆಗಿತ್ತು. ಅಕ್ಟೋಬರ್ ಆರ್ ನವಂಬರ್ ಅನ್ಕೋತೀನಿ. ನವಂಬರ್ ಡಿಸೆಂಬರಲ್ಲೇ ಇದೆಲ್ಲ ಕಾಯಿಗಳು ಆಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಆಲ್ರೆಡಿ ಈಗ 5-6 ತಿಂಗಳಲ್ಲಿ ಕಾಯಿ ಒಳ್ಳೆ ಸೈಜು ಬಂದವೆ, ಕಲರು ಬಂದವೆ. ನಿಮ್ಗೆ ತೋರಿಸ್ತೀನಿ. ಎಲ್ಲೋ ಎಲ್ಲೋ ಕಲರು ಬರ್ತಾಯಿದ್ವು, ಮತ್ತು ಹಂಗಂಗೆ ಬೀಳ್ತಾಯಿದ್ವು. ಅದಕ್ಕೆ ಹಾರ್ವೆಸ್ಟ್ ಮಾಡಿದ್ರೆ ಆಯಿತು ಅಂಥೇಳಿ ಒಂದಿಷ್ಟು ಹಾರ್ವೆಸ್ಟು ಮಾಡ್ಕೊಂಡ್ವಿ. ಎಲ್ಲ ಕೈಯಿಂದ ನಿಲ್ಕಂಥದ್ದೆಲ್ಲನೂ ಹಾರ್ವೆಸ್ಟ್ ಮಾಡಿದ್ವಿ. ಗಿಡದಲ್ಲಿ ಇನ್ನೂ ಸುಮಾರು ಇದಾವೆ. ಆ ಕೆಳಗಡೆ ನಿಮ್ಗೆ ಏನು ತೋರಿಸಿದ್ದಲ್ಲ ಫಸ್ಟು, ಅವು ಯಾವೂ ನಾವು ಟಚ್ ಮಾಡಿಲ್ಲ. ಬರೀ ಮೇಲ್ಗಡೆ ಈ ಮಾಳ್ಗೆ ಮೇಲಿಂದ ಟೆರೆಸ್ ಮ್ಯಾಗಿಂದ ಎಷ್ಟು ನಲಗ್ತಾವ ಅದನ್ನು ಮಾತ್ರ ನಾವು ತೊಗೊಂಬಂದ್ವಿ. ಸೊ ಯಾವ ಕಡಿಬೇಕು ಯಾವ ಕಡಿಬಾರ್ದು ಅಂಥೇಳಿ ಕಲರು ಸೈಜು ನೋಡಿ ನೋಡಿ ನಾವು ತೆಗಿತಾಯಿದ್ವಿ. ಆಮೇಲೆ ಇದು ಬಿಲ್ಡಿಂಗಿಗೆ ಹತ್ತಿರ ಇರೋದ್ರಿಂದ ಎಲ್ಲ ಕಾಯಿಗಳು ನೋಡ್ರಿ ಎಷ್ಟು ಗೊಂಚಲು ಗೊಂಚಲು ಇದಾವಲ್ಲಿ. ಎಲ್ಲ ಕಾಯಿಗಳು ಹತ್ತಿರ ಏನಂತಾರೆ ಕೈಯಿಂದ ನೆಲ್ಕೊಂಗೆ ಆರಾಮಾಗಿ ನಾವು ಈಸಿಯಾಗಿ ತೆಗಿಬೋದು ಈ ಥರ. ಸೊ ಅಷ್ಟು ಗೊಂಚಲು ಗೊಂಚಲು ಮಾವಿನ ಹಣ್ಣುಗಳು. ಪ್ರತಿ ವರ್ಷದಕ್ಕಿಂತ ಈ ವರ್ಷ ಒಂದು ಸ್ವಲ್ಪ ಜಾಸ್ತಿನೇ ಆಗಿದ್ವು. ಸೊ ನಾನು ಮಾತ್ರ ಕಡ್ಡಿ ಸಮೇತ ತೆಗಿಯಕತ್ತಿದ್ದೆ ಕೆಳಗಡೆಯಿಂದ, ಯಾಕೆಂದರೆ ಕೆಳಗಡೆಯಿಂದ ತೆಗೆದ್ರೆ ಅದೊಂದು ರಸ ಬರುತ್ತೆ, ಚೀಕ್ ಅಂತ ಹೇಳ್ತಾರೆ ನಮ್ಮಲ್ಲಿ. ಅದು ಸ್ವಲ್ಪ ಎಲ್ಲನ ಸ್ಕಿನ್ನಿಗೆಲ್ಲ ಹತ್ತಿದ್ರೆ ಕರಗಾಗುತ್ತೆ, ಅದು ಒಂಥರ ಸುಟ್ಟು ಗಾಯ ಥರ ಆಗುತ್ತೆ, ಆಮೇಲೆ ಆಮೇಲೆ ಹೋಗುತ್ತೆ ಅದು. ಅಂದರೆ ಅದು ಏನು ಮಾರ್ಕೇನು ಬೀಳಲ್ಲ, ಬಟ್ ಸುಟ್ಟಿದ ಮೇಲೆ ಹೆಂಗೆ ಸ್ಕಿನ್ ಆಗಿರುತ್ತೆ ಆ ಥರ ಆಗುತ್ತೆ ಅದು. ಸೊ ಇಷ್ಟು ಟೋಟಲಾಗಿ ಹಾರ್ವೆಸ್ಟ್ ಮಾಡ್ಕೊಂಡು ಬಂದ್ವಿ. ಹೇಳಿದ್ನಲ್ಲ, ಬರೀ ಕೈಗೆ ಎಷ್ಟು ನಟ್ಕುತ್ತಾ ಅಷ್ಟನ್ನು ಮಾತ್ರ. ಇಲ್ಲಿ ನೋಡ್ರಿ ಕಲರ್ ನೋಡ್ರಿ ಹೆಂಗೆ ಬಂದವ, ಎಷ್ಟು ಚೆನ್ನಾಗಿ ಕಲರ್ ಬಂದಾವ ಇವು. ಸೊ ಇದು ಒಳ್ಳೆ ಕಲರ್ ಬಂದಿತ್ತು, ಹಾಗಾಗಿ ಎಲ್ಲನೂ ನಾವು ಹಾರ್ವೆಸ್ಟ್ ಮಾಡಿದ್ದು.
ಎಷ್ಟು ರೂಪಾಯಿ ಡಜನ್ ರೀ?
100 ರೂಪಾಯಿ ಡಜನ್, 100 ರೂಪಾಯಿ ಡಜನ್, 100 ರೂಪಾಯಿ ಡಜನ್.
ಈಗ ಗಡಿ ರುಚಿನೇ ಇಲ್ಲ.
ರುಚಿ ಇರಲ್ಲ ನಡೀಲಿ ಇನ್ನು. ಈಗ ಯಪ್ಪಿಗೆ ಮಾರ್ಕೆಟ್ ಬಗ್ಗೆ ಗೊತ್ತೇ ಇಲ್ಲ, ನಡಿ ಈ ಕಡೆ.
ಅಲ್ಲೇ.
ನೋಡ್ರಿ ಟೋಟಲಿ ಇಷ್ಟು ಮಾವಿನ ಹಣ್ಣು, ಇಲ್ಲೊಂದಿಷ್ಟು ಅಲ್ಲೊಂದಿಷ್ಟು, ಇದೊಂದು ಬುಟ್ಟಿ, ಇದೊಂದು ಬುಟ್ಟಿ ಮಾವಿನ ಹಣ್ಣು, ಮಾವಿನ ಹಣ್ಣು ಕೆಳಗಡೆ
100 ರೂಪಾಯಿಗಳು ಡಜನ್ ಯಾರೇ ಕೊಡ್ತಾರೆ? ಈಗ
ಏಸ್ ಗಿಡದ ಮಾವಿನಕಾಯಿ ಅವ್ರಿ ಇವು?
ಅರ್ಧ ಗಿಡದವ, ಅರ್ಧ ಗಿಡದ ಮಾವಿನ ಹಣ್ಣು ಇವು.
ಇನ್ನ ಅರ್ಧ ಗಿಡ ಅದ್ರಿ. ಹಿಂಗೆ ಬ್ಯಾಗ್ನಾಗ ಹಾಕೊಡಮ್ಮ, ಇಲ್ಲ ಆಗ್ಯದ.
ಅರ್ಧ ಅರ್ಧ ಮಾವಿನಕಾಯಿ.
ಫುಲ್ ಕಲರ್ ಬಂದು, ಫುಲ್ ಹಿಂಗೆ ಕಲರ್ ಬಂದು ಎಲ್ಲೋ ಕಲರ್ ಆಗಿದ್ದಕ್ಕೆ ನಾವು ಇವತ್ತು ಹಾರ್ವೆಸ್ಟ್ ಮಾಡೀವಿ ಎಲ್ಲ ಕಾಯಿಗಳು.
ಹ್ಞೂ.
ಈ ಹಾರ್ವೆಸ್ಟ್ ಮಾಡಕ್ಕೆ ನಾನು ಅಲ್ಲಿಂದ ಬಂದೀನಿ, ಇಲ್ಲಾಂದ್ರೆ ಇವ್ರು ನಂಗೆ ಕೊಡಲ್ಲ, ಎಲ್ಲ ತಿಂದ್ಬಿಡ್ತಾರೆ ಅಂತ ಹೇಳಿ ಬಂದು ಕೇಳ್ಕೊಂಡು ಹೋಗಿ. ಮಸ್ತ್ ಅವಲ್ಲ ಫ್ರೆಂಡ್ಸ್? ವಾವ್.
ಬಿಡು, ಆಕಿನ ಪೇಶ್ವೆ ಹಾಕ್ತೀನಿ ಸರಿ. ಇವೆಲ್ಲ ಕೆಂಪನ ಹಾಕು, ಇವೆಲ್ಲ ಆಚೆ ಕಡೆ ಕೊಡ್ತೀನಿ ನಾನು. ಈ ಕೆಂಪಾಗ ಅಲ್ಲ.
ನೀ ಹೆಂಗೆ ಹೊತ್ಕೊಂಡು ಹೋಗ್ತೀವಲ್ಲ ಈಗ?
ಹಿಂಗೆ ಖಾರ.
ಹಾಂ, ನಡ್ಕೋತ ಹೋಗಿ ನೀನೆ.
ಸುಮ್ಮ.
ಡ್ರೈವಿಂಗ್ ಲೈಸೆನ್ಸ್ ಅದ ನಿಮ್ಮಲ್ಲೇ.
ಈ ಕೆಂಪಾಗಿ ಇವೆಲ್ಲ ಕೂಡ.
ಅದು
ಹಾಂ, ಹಾಕ್ತೀನಿ. 15 ಅಂದ್ರೆ ಸಾಕತ್ತ. ಹ್ಞೂ, ಅದೇ ಏನೋ ಆಕಿಗೆ 15 ಕೊಟ್ಟೆ.
ಹ್ಞೂ, ನಾನು ಹೇಳೋದು ನೋಡಿದ್ದು.
ಹಾಂ. ಕೊಡೋದಿತ್ತು ನಾನು.
ಇದು ಹಂಗೆ ಆಕಿನ ಬಡ ಬಡ ಎಸಾಗ್ದ ನಾನು.
ಹ್ಞೂ, ಹಾಕದಿತ್ತು ಪಾಪ ಜಾಕ್ ಮಾಡೋದು ಅದು ಯಾರು ಬಿಟ್ಟಿಲ್ಲ ಹಾಕು.
ಹುಡುಗಿಯರೆಲ್ಲ ಕೇಳಿದಾಗ ಕೇಳಿರತ್ತೆ, ನಮ್ಮ ವಲ್ಲವಿ ನಮ್ಮ ವಲ್ಲವಿ ಅಂತ ಹೇಳ್ತಾರೆ.
ಅಯ್ಯ, ಭಾಳ ಮಂದಿ ಕೇಳ್ಯಾರ, ನಂಗೆ ಗೊತ್ತದ ನಾನು. ಅದಕ್ಕೆ ಈಗ ಹಿಂಗೆ ಕೊಡಲಿ, ಕ್ಯಾರಿ ಬ್ಯಾಗ್ ಕೊಡ್ತೀನಿ ಇರ್ಲಿ. ಇಲ್ಲ, ಹಿಂಗೆ ಮಾತು ಕೊಡ್ತೇವೆ.
ಸೊ ಫ್ರೆಂಡ್ಸ್, ಆಮೇಲೆ ನಾನು ನೆಕ್ಸ್ಟ್ ಡೇನೇ ಬಂದೆ. ಇವತ್ತು ಹೋದೆ ಮತ್ತು ಮರುದಿನನೇ ಬಂದೆ. ನಾನು ಯಾವುದೂ ಜಾಸ್ತಿ ವೀಡಿಯೋನಲ್ಲಿ ತೊಗೊಳ್ಳಿಲ್ಲ. ನಾನು ಹೋಗಿದ್ದು ಒಂದು ಕೆಲಸ ಇತ್ತು, ಅದನ್ನು ನಂದು ಕೆಲಸ ಮುಗಿಸ್ಕೊಂಡು ನಾನು ಬಂದೆ. ಹೋಗೋದೇನಿರಲಿಲ್ಲ, ಯಾಕಂದರೆ ಮೊನ್ನೆನೇ ಹೋಗಿ ಬಂದಿದ್ದೆ ನಾನು. ಒಂದು 15 ಡೇಸ್ ಅಂತ ನನಗೆ ಎರಡನೇ ಸರಿ ಇದು. ಆಮೇಲೆ ಸೇಮ್ ಮತ್ತೆ ನಾವು ರಿಟರ್ನ್ ಬಂದೆ. ಇಲ್ಲಿ ರಿಟರ್ನ್ ಬರೋಷ್ಟಿಗೆ ಮತ್ತೆ ನಂಗೆ ರಾತ್ರಿ ಆಗಿತ್ತು. ಹೇಳಿದ್ನಲ್ಲ, 5 ಅವರ್ಸ್ ಪ್ಲಸ್ ಆಗುತ್ತೆ ಈ ಬಸ್ಸಲ್ಲಿ ಬಂದ್ರಂತೂ. ಸೊ ನಾವು ಬಸ್ಸಲ್ಲಿ ಬಂದ್ವಿ. ಅದಾದಮೇಲೆ ಮನೆಗೆ ರೀಚ್ ಆಗಿ ಬೆಳಗ್ಗೆ ಮಾರ್ನಿಂಗ್ ಇದು, ಬೆಳಗ್ಗೆ ಮಾರ್ನಿಂಗ್ ಮನೆಗೆ ಬರೋವರೆಗೂ ಒಂದೇ ದಿವಸದಲ್ಲಿ ಹೆಂಗಾಗಿ ಹೋಗಿತ್ತು. ಮತ್ತು ನಾನು ತಿರ್ಗಾ ಎಲ್ಲ ನೀಟ್ ಮಾಡಿಕೊಂಡು ಎಲ್ಲ ಮಾಡೋಷ್ಟಿಗೆ ಮತ್ತೆ ಬೆಳಗ್ಗೆ ಟಯರ್ಡ್ ಆಗೋಯ್ತು ನನಗೆ. ಬೆಳಗ್ಗೆ ಬೇಗ ಎದ್ದು ಇದನ್ನೆಲ್ಲ ಮಾಡಿಕೊಂಡು ತಿರ್ಗಾ ನಂಗೆ ಸ್ಕೂಲಿಗೆ ಹೋಗೋದಿತ್ತು. ಸ್ಕೂಲಿಗೆ ಹೋಗಿ ಮನೆಗೆ ಬಂದ ಮೇಲೆ ಸೊ ನೆಕ್ಸ್ಟ್ ಡೇ ಎಲ್ಲ ಏನೆಲ್ಲ ಆಗುತ್ತಂತೆ ಮತ್ತೆ ನಿಮಗೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ವೀಡಿಯೋ ಅಷ್ಟೇ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ತಂಪಾದ ಗಾಳಿಯಲ್ಲಿ ನಾನು ಮಾರ್ನಿಂಗ್ ಎಂಜಾಯ್ ಮಾಡ್ತಾಯಿದ್ದೆ ಟೀ ಕುಡಿತಾ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಬಾಯ್.